ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕರ್ಣ, ಸಾಹಿತ್ಯ ಎಲ್ಲರೂ ಮಲಗಿದ್ಮೇಲೆ ಪ್ರಸನ್ನ ಫೋನ್ ನ ತಗೊಂಡು ಮನೆಯಿಂದ ಆಚೆ ಬಂದು ಕಾಲ್ ನ ಮಾಡ್ತಾನೆ. ಈ ಕಡೆ ಬ್ಲಾಕ್ ರೋಸ್ ಅಂದ್ರೆ ಒರಿಜಿನಲ್ ಬ್ಲಾಕ್ ರೋಸ್ ನ ತೋರಿಸ್ತಾರೆ. ಇಷ್ಟು ದಿನ ನಾವು ಅನ್ಕೊಂಡಿರೋ ಹಾಗೆ ಪ್ರಸನ್ನ ಇಲ್ಲಿ ಬ್ಲಾಕ್ ರೋಸ್ ಅಲ್ಲ. ಕಾಲ್ ಮಾಡಿದ ತಕ್ಷಣ ಎಲ್ಲರೂ ನಾನೇ ಬ್ಲಾಕ್ ರೋಸ್ ಅಂತ ಅನ್ಕೊಂಡಿದ್ದಾರೆ, ಬ್ಲಾಕ್ ರೋಸ್ ಅಂದ್ರೆ ಹುಡುಗ ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಸನ್ನ ನಗ್ತಾ ಇರ್ಬೇಕಾದ್ರೆ ಈ ಕಡೆ ಬ್ಲಾಕ್ ರೋಸ್ ಕೂಡ ಯಾವತ್ತಾದ್ರೂನು ರೋಸ್ ಹುಡುಗ ಆಗೋಕೆ ಸಾಧ್ಯನಾ ಇಲ್ಲ, ರೋಸ್ ಯಾವತ್ತಿದ್ರೂನು ಹುಡುಗಿನೇ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಇವತ್ತು ನಾನಂತೂ ಕರ್ಣ ಕೈಯಲ್ಲಿ ಸರಿಯಾಗಿ ಸಿಗಾಕೊಳ್ತಾ ಇದ್ದೆ, ಇನ್ನೇನು ಕರ್ಣ ನನ್ನನ್ನ ಹಿಡ್ದೇ ಬಿಟ್ಟ ಅನ್ನೋ ಅಷ್ಟರಲ್ಲಿ ಬ್ಲಾಕ್ ರೋಸ್ ನೀವು ನನ್ನನ್ನ ಕಾಪಾಡಿದೀರಾ, thank you so much ಅಂತ ಪ್ರಸನ್ನ ಹೇಳಿದ ತಕ್ಷಣ ಪ್ರತಿ ಸತಿನೂ ಕೂಡ ಕಾಪಾಡ್ತೀನಿ ಅಂತ ಅನ್ಕೋಬೇಡ ಅಂದಾಗ ಅದು ನಿಜನೇ. ಯಾಕೆಂದ್ರೆ ಈ ಸತಿ ಕರ್ಣ ಆದಷ್ಟು ನನ್ನ ಹತ್ರ ಬಂದೇ ಬಿಟ್ಟಿದ್ದ, ನಾನಂತೂ ಈ ಸರಿ ಕರ್ಣ ಕೈಯಲ್ಲಿ ಸಿಗಾಕೊಂಡ್ಬಿಟ್ಟೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವಿವತ್ತು ನನ್ನನ್ನ ಕಾಪಾಡಿದೀರಾ. ಆ ಉಂಗುರನ ನೋಡ್ಬಿಟ್ಟು ನಾನೇ ಬ್ಲಾಕ್ ರೋಸ್ ಅಂತ ಕರ್ಣ ಆಲ್ಮೋಸ್ಟ್ ನಂಬೇ ಬಿಟ್ಟಿದ್ದ ಅಂತ ಹೇಳ್ತಾ ಇರ್ಬೇಕಾದ್ರೆ ಹೌದು, ಅವನು ಅಷ್ಟು ಈಸಿಯಾಗಿ ನಿನ್ನ ಹತ್ರ ಬಂದಿರ್ಬೋದು, ಯಾರಾದ್ರೂ ಬೆಂಕಿ ಹತ್ರ ಬರ್ತಾರೆ, ಆದ್ರೆ ಬೆಂಕಿನ ಹಿಡಿಯೋಕಾಗುತ್ತಾ? ಈ ಬೆಂಕಿ ಒಳಗೆ ಎಷ್ಟು ಭಯ ಇದೆ ಅಂತ ಕರ್ಣಗೆ ತೋರಿಸ್ತೀನಿ ಅಂತ ಬ್ಲಾಕ್ ರೋಸ್ ಹೇಳಿದ ತಕ್ಷಣ ಈ ಕಡೆ ಪ್ರಸನ್ನ ಕೂಡ ಆಗಿದ್ರೆ ಬ್ಲಾಕ್ ರೋಸ್ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀರಾ ಅಂತ ಕೇಳ್ತಾನೆ. ಅವಾಗ ಬ್ಲಾಕ್ ರೋಸ್ ಕೂಡ ನಾಳೆ ನೋಡ್ತಾ ಇರು, ಅವನಿಗೆ ಒಂದು ಗಿಫ್ಟ್ ಕಾದಿದೆ, ಅದನ್ನ ಅವನೇನಾದ್ರೂ ನೋಡ್ಬಿಟ್ರೆ ಜೀವನ ಪೂರ್ತಿ ಸತ್ತೇ ಹೋಗ್ಬಿಡ್ತಾನೆ, ಅವನ್ಗೆ ಅಷ್ಟು ಆಘಾತ ಆಗುತ್ತೆ ಅಂದಿದ ತಕ್ಷಣ ಪ್ರಸನ್ನ ಕೂಡ ಫುಲ್ ನಗ್ತಾ ಇರ್ತಾನೆ. ಹಾಗಿದ್ರೆ ಇಲ್ಲಿ ಕರ್ಣಗೂ ಮತ್ತೆ ಈ ಲೇಡಿ ಬ್ಲಾಕ್ ರೋಸ್ಗೂ ಏನ್ ಸಂಬಂಧ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದೇ ಟೈಮ್ಗೆ ಈ ಕಡೆ ಕರ್ಣ ಕೂಡ ಎಚ್ಚರ ಆಗ್ತಾನೆ. ಮನೆಯವರೆಲ್ಲರೂ ಕೂಡ ಎದ್ಬಿಟ್ಟು ಹೋಳಿ ಆಡ್ಬೇಕು ಅಂತ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ಸಾಹಿತ್ಯ ಕೂಡ ಮಿರರ್ ಹತ್ರ ನಿಂತ್ಕೊಂಡು ರೆಡಿ ಆಗ್ತಾ ಇರ್ಬೇಕಾದ್ರೆ ಕರ್ಣ ಸಾಹಿತ್ಯನ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತಾನೆ. ಅದೇ ಟೈಮಿಗೆ ರಾತ್ರಿ ಇಲ್ಲಿ ಸಾಹಿತ್ಯ ಮಾಡಿರೋದ್ನ ನೆನ್ಪ್ ಮಾಡ್ಕೊಂಡ್ಬಿಟ್ಟು ಅಯ್ಯಪ್ಪ ಬೇಡ ಅಂತ ಕರ್ಣ ಇನ್ನೇನು ಎದ್ದೇಳ್ತಾ ಇರ್ಬೇಕಾದ್ರೆ ಅದು ಕೂಡ ಡ್ಯೂಡ್ ಅಂತ ಅನ್ಕೊಂಡು ಬರ್ತಾ ಇರ್ಬೇಕಾದ್ರೆ ಕರ್ಣ ಕೆಳಗಡೆ ಮಲ್ಕೊಂಡಿರ್ತಾನೆ. ಅದನ್ನ ಅದು ನೋಡ್ಬಾರ್ದು ಅಂತ ಬೇಗನೆ ಕೆಳಗೆ ಇದ್ದ ಎದ್ದು ಮಂಚದ ಮೇಲೆ ಕುತ್ಕೊಂಡ್ಬಿಡ್ತಾನೆ. ಅವಾಗ ಅದು ಕೂಡ ಬಂದ್ಬಿಟ್ಟು ಅಯ್ಯೋ ಡ್ಯೂಡ್, ನೀನ್ ಇನ್ನ ಸ್ನಾನ ಮಾಡಿಲ್ವಾ, ಇವಾಗ ಎದ್ದೇಳ್ತಾ ಇದೀಯ ಅಂದಿದ ತಕ್ಷಣ ಯಾಕೆ ಏನಾಯ್ತು ಅಂತ ಕರ್ಣ ಕೇಳ್ತಾನೆ. ನಾವ್ ಈ ಸರಿ ಹೋಳಿನ ಮನೆಯಲ್ಲಿ ಆಚರಿಸ್ತಾ ಇಲ್ಲ, ಫಾರ್ಮ್ ಹೌಸ್ಗೆ ಹೋಗ್ತಾ ಇದೀವಿ ಅಂತ ಅದು ಹೇಳಿದ ತಕ್ಷಣ ಅಲ್ಲ, ಪ್ರತಿ ವರ್ಷನೂ ಕೂಡ ಹೋಳಿ ಇಲ್ಲೇ ತಾನೇ ಆಚರಣೆ ಮಾಡೋದು ಅಂತ ಕರ್ಣ ಕೇಳ್ತಾನೆ. ಹೌದು, ಆದ್ರೆ ಈ ಸತಿ ಮೇ ಬಿ ಅತ್ತೆ ಪ್ಲಾನ್ ಮಾಡಿರ್ಬೇಕು, ಈ ಸತಿ ಹೋಳಿ ಮನೇಲಿಲ್ಲ, ಫಾರ್ಮ್ ಹೌಸ್ ಅಲ್ಲಿ ನಡೀತಾ ಇದೆ, ಬೇಗ ರೆಡಿಯಾಗಿ ಬಾ, ನಾವೆಲ್ಲರೂ ಹೋಗಿರ್ತೀವಿ, ನೀ ಸ್ನಾನ ಮಾಡ್ಕೊಂಡು ಬೇಗ ಬಾ ಅಂತ ಕರ್ಣಗೆ ಹೇಳ್ಬಿಟ್ಟು ಅದು ಹೋಗ್ತಾನೆ. ಈ ಕಡೆ ಸಾಹಿತ್ಯ ಕೂಡ ರೆಡಿ ಆಗ್ತಾ ಇರ್ತಾಳೆ. ಹೇಗಾದ್ರೂ ಮಾಡಿ ಸಾಹಿತ್ಯನೂ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಣ ನೋಡಿ ನಾವ್ ಮನೆಯವರೆಲ್ಲರೂ ಕೂಡ ಫಾರ್ಮ್ ಹೌಸ್ಗೆ ಹೋಗ್ತಾ ಇದೀವಿ, ಹೇಗಿದ್ರು ನೀವಂತೂ ನಮ್ ಜೊತೆ ಬಂದು ಸೆಲೆಬ್ರೇಟ್ ಮಾಡೋಲ್ಲ, ಮನೆಯಲ್ಲಿ ಒಬ್ರೇ ಇರ್ತೀರಾ ಅಲ್ವಾ, ಬೇಜಾರಾಗುತ್ತೆ ನಿಮ್ಗೆ, ನನ್ ಬಟ್ಟೆ ಎಲ್ಲ ಐರನ್ ಮಾಡಿ ಇಟ್ಬಿಡಿ ಅಂದಿದ ತಕ್ಷಣ ಸಾಹಿತ್ಯಗೆ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಯಾಕ್ರಿ ಕೋಪ ಮಾಡ್ಕೊಂಡಿದ್ದೀರಾ, ಮನೇಲಿ ಕುತ್ಕೊಂಡು ಆಗುತ್ತಪ್ಪ, ಅದಕ್ಕೆ ನನ್ನ ಬಟ್ಟೆನ ತೊಳೆದ್ಬಿಟ್ಟು ಐರನ್ ಮಾಡು ಅಂತ ಹೇಳ್ತಾ ಇದ್ದೀನಿ, ಅದ್ರಲ್ಲಿ ಏನ್ ತಪ್ಪಿದೆ ಅಂದಿದ ತಕ್ಷಣ ನಾನ್ ಮನೇಲಿ ಇರ್ತೀನಿ ಅಂತ ಎಲ್ಲಿ ಹೇಳ್ದೆ, ನನಗೆ ಬೇಜಾರಾಗುತ್ತೆ ಅಂತ ಎಲ್ಲಿ ಹೇಳ್ದೆ, ನಾನು ನಿಮ್ ಜೊತೆ ಬರ್ತಾ ಇದ್ದೀನಿ ಅಂದಿದ ತಕ್ಷಣ ಏನು ನೀವು ನನ್ ಜೊತೆ ಬರ್ತಾ ಇದ್ದೀರಾ, ಬೇಡಪ್ಪ ಬೇಡ ಅಂತ ಕರ್ಣ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಇಲ್ಲ ನಾನ್ ಬಂದೇ ಬರ್ತೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ನೀವ್ ಯಾಕ್ರಿ ಬರ್ಬೇಕು ಅಂತ ಕರ್ಣ ಕೇಳಿದಾಗ ಯಾಕೆಂದ್ರೆ ನಾನ್ ನಿಮ್ ಹೆಂಡ್ತಿ ಅಂತ ಸಾಹಿತ್ಯ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಈ ಕಡೆ ಕರ್ಣ ಅಂತೂ ಫುಲ್ ಖುಷಿ ಆಗ್ಬಿಡ್ತಾನೆ. ಆದ್ರೂ ಕೂಡ ಕೋಪ ಮಾಡ್ಕೊಂಡು, ಓ ನೀವು ನಮ್ಮ ಹೆಂಡ್ತಿನ ಆಗಿದ್ರೆ ಇನ್ಮೇಲೆ ನಾನ್ ನಿಮ್ನ ಹೆಂಡ್ತಿ ಅಂತಾನೆ ಕರಿತೀನಿ. ಹೆಂಡ್ತಿ ಅಂದಿದ ತಕ್ಷಣ ಈ ಕಡೆ ಸಾಹಿತ್ಯ ಅಂತೂ ಫುಲ್ ಕೋಪ ಮಾಡ್ಕೊಂಡ್ ಬಿಡ್ತಾಳೆ. ಏನಿಲ್ಲ ಹೆಂಡ್ತಿ, ನಾನು ಹೋಗಿ ಸ್ನಾನ ಮಾಡೋಕೆ ಹೋಗ್ತಾ ಇದ್ದೀನಿ, ಸ್ನಾನ ಆದ್ಮೇಲೆ ಕರಿತೀನಿ, ಟವಲ್ ನ ತಂದು ಕೊಟ್ಬಿಡಿ ಆಯ್ತಾ ಅಂದ್ಬಿಟ್ಟು ಈ ಕಡೆ ಕರ್ಣ ಫುಲ್ ಖುಷಿಯಾಗಿ ಹೋಗ್ಬಿಡ್ತಾನೆ. ಇನ್ನು ಅದೇ ಟೈಮಿಗೆ ಈ ಕಡೆ ಮನೆಯವರೆಲ್ಲರೂ ಕೂಡ ಹೋಳಿನ ಸಖತ್ತಾಗಿ ಫಾರ್ಮ್ ಹೌಸ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಇನ್ನು ಕರ್ಣ ಮತ್ತೆ ಸಾಹಿತ್ಯ ಬಂದಿರಲ್ಲ. ಅದನ್ನ ಅರುಂಧತಿ ನೋಡ್ಬಿಟ್ಟು ಯಾ ಕರ್ಣ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಕೇಳ್ತಾಳೆ. ಅವಾಗ ಅದು ಕೂಡ ನಾನು ಅವಾಗ್ಲೇನೆ ಹೇಳ್ದೆ ಬೇಗ ಎದ್ದು ರೆಡಿಯಾಗಿ ಬನ್ನಿ ಅಂತ, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದಿದ ತಕ್ಷಣ ಕರ್ಣ ಸಾಹಿತ್ಯ ಇಬ್ರು ಕೂಡ ಅದೇ ಟೈಮಿಗೆ ಬರ್ತಾರೆ. ಈ ಕಡೆ ಕರ್ಣ ಮನೆಯವ್ರನ್ನೆಲ್ಲ ನೋಡ್ಬಿಟ್ಟು ಫುಲ್ ಖುಷಿಯಾಗಿರ್ತಾನೆ. ಸಾಹಿತ್ಯ ಕೂಡ ಅವ್ರನ್ನ ನೋಡಿ ಸ್ಮೈಲ್ ಮಾಡ್ತಾ ಇರ್ಬೇಕಾದ್ರೆ ಕರ್ಣ ಬೇಕು ಅಂತಾನೆ, ಹೆಂಡ್ತಿ ಏನ್ ನೋಡ್ತಾ ಇದ್ದೀರಾ, ಕಾರಿದ್ದ ಇಳಿರಿ ಅಂತ ಜೋರಾಗಿ ಹೇಳ್ಬಿಡ್ತಾನೆ. ಸಾಹಿತ್ಯ ಕೂಡ ಕೋಪ ಮಾಡ್ಕೊಂಡು ಕಾರಿದ್ದ ಕೆಳಗೆ ಇಳ್ದ್ಬಿಟ್ಟು ಇಲ್ಲಿ ಕರ್ಣ ಹತ್ರ ಬಂದು ನಿಂತ್ಕೊಳ್ತಾಳೆ. ಅವಾಗ ಭರತ್ ಕೂಡ ಬಣ್ಣನ ತಗೊಂಡ್ಬಿಟ್ಟು ಅಣ್ಣ ಹ್ಯಾಪಿ ಹೋಳಿ ಅಂತ ಬರ್ತಾ ಇರ್ಬೇಕಾದ್ರೆ, ಏ ಭರತ್ ಭರತ್ ನಾನಿನ್ನು ಇವಾಗ ತಾನೇ ಬಂದಿದ್ದೀನಿ ಕಣೋ ಇರೋ ಅಂದಿದ ತಕ್ಷಣ ಈ ಕಡೆ ಅದು ಕೂಡ ಇರೋ ಮಾತೇ ಇಲ್ಲ, ಇವತ್ತು ಸುಮ್ ಬಣ್ಣ ಹಾಕ್ತಾ ಇರೋದೆ ಅಂತ ಅದು ಕೂಡ ಫುಲ್ ಖುಷಿಯಾಗಿ ಹೇಳ್ಬಿಡ್ತಾನೆ. ಅಣ್ಣ ತಗೋ ಅತ್ತಿಗೆಗೆ ಬಣ್ಣ ಹಚ್ಚು ಅಂದಿದ ತಕ್ಷಣ ಈ ಕಡೆ ಸಾಹಿತ್ಯ ಕೋಪ ಮಾಡ್ಕೊಂಡು, ನೋಡಿ ಕರ್ಣ ಹೇಳ್ತಾ ಇದ್ದೀನಿ ಇದೆಲ್ಲ ನನ್ಗೆ ಆಗ್ ಬರೋದಿಲ್ಲ, ನೀವ್ ಸುಮ್ನೆ ಇದ್ರೆ ಸರಿ ಅಂತ ಹೇಳಿದ ತಕ್ಷಣ ಈ ಕಡೆ ಸಾಹಿತ್ಯ ಓಡೋಗ್ಬಿಡ್ತಾಳೆ. ಅದನ್ನ ಭರತ್ ನೋಡ್ಬಿಟ್ಟು ಅಯ್ಯೋ ಏನಣ್ಣ ಅದ್ಕೆ ಓಡೋಗ್ಬಿಟ್ರು ಅಂತ ಹೇಳಿದ ತಕ್ಷಣ ಹೋಗ್ಲಿ ಬಿಡು, ಅವ್ರು ಹೋದ್ರೆ ನನ್ ಕೈಯಲ್ಲಿ ಹಿಡಿಯೋಕ್ ಆಗುತ್ತೆ ತಾನೆ, ನಾನು ನೋಡ್ತೀನಿ ನನ್ನಿಂದ ಅದ್ ಹೇಗ್ ತಪ್ಪಿಸ್ಕೊಳ್ತಾರೆ ಅಂತ ಇಲ್ಲಿ ಕರ್ಣ ಭರತ್ ತಂದಿರೋ ಬಣ್ಣನ ತಗೊಂಡು ಸಾಹಿತ್ಯ ಹತ್ರ ಬರ್ತಾನೆ. ಇನ್ನು ಸಾಹಿತ್ಯ ಅಂತನೂ ಅಯ್ಯೋ ಕರ್ಣ ಇದೆಲ್ಲ ನನ್ಗೆ ಆಗೋದಿಲ್ಲ, ಸುಮ್ನೆ ಇದ್ರೆ ಸರಿ ಅಂದಿದ ತಕ್ಷಣ ಅಯ್ಯೋ ಹೆಂಡ್ತಿ ಇದು ನಾವು ಮದ್ವೆ ಆದ್ಮೇಲೆ ಮಾಡ್ತಾ ಇರೋ ಮೊದಲನೇ ಹೋಳಿ, ಹೋಳಿ ಹಬ್ಬ ಯಾರಾದ್ರೂ ಆಚರಣೆ ಮಾಡದೆ ಇರ್ತಾರ ಅಂದಿದ ತಕ್ಷಣ ನೋಡಿ ಕರ್ಣ ಹೆಂಡ್ತಿ ಅಂತ ಎಲ್ಲ ಕರಿಬೇಡಿ ಅಂತ ನಿಮ್ಗೆ ಹೇಳಿದ್ದೀನಿ ತಾನೆ ಅಂದಾಗ ಅಯ್ಯೋ ನೀವೇ ತಾನೇ ಹೇಳಿದ್ದು ನಾನ್ ನಿಮ್ ಹೆಂಡ್ತಿ ಅಂತ, ಹೆಂಡ್ತಿನ ಹೆಂಡ್ತಿ ಅಂತ ಕರೆದೆ ಏನ್ ಇಡಂಬಿ ಅಂತ ಕರೆಯೋಕ್ಕಾಗುತ್ತಾ, ಸುಮ್ನೆ ಇರ್ರಿ ತಗೊಳ್ರಿ ಅಂತ ಹೋಗ್ತಾ ಇರ್ಬೇಕಾದ್ರೆ ಬೇಡ ಕರ್ಣ ಅಂತ ಸಾಹಿತ್ಯ ಕೂಡ ವಾದ ಮಾಡ್ತಾ ಇರ್ತಾಳೆ. ಅದನ್ನ ಅರುಂಧತಿ ನೋಡ್ಬಿಟ್ಟು ಏನ್ರಿ ಇವ್ರಿಬ್ರು ಮದ್ವೆ ಆದ್ಮೇಲೆ ಬಂದಿರೋ ಮೊದಲನೇ ಹೋಳಿ ಹಬ್ಬ, ಇಬ್ರು ಕೂಡ ಖುಷಿ ಖುಷಿಯಾಗಿ ಬಣ್ಣನ ಹಚ್ಕೊಂಡು ಆಚರಣೆ ಮಾಡ್ತಾರಂದ್ರೆ ಇವ್ರು ಈ ತರ ಮಾಡ್ತಾ ಇದ್ದಾರೆ ಅಂದಿದ ತಕ್ಷಣ ಅವ್ರ ಗಂಡ ಕೂಡ ಏನಿಲ್ಲ ಅದೆಲ್ಲಾನು ಕೂಡ ಸರಿ ಹೋಗುತ್ತೆ, ಅವ್ರಿಗೆ ಸ್ವಲ್ಪ ಟೈಮ್ ಬೇಕಷ್ಟೇ ಅಂತ ಅರುಂಧತಿಗೆ ಹೇಳ್ತಾರೆ. ಅವಾಗ ಕರ್ಣ ಕೂಡ ಅದೆಲ್ಲ ಆಗೋದೇ ಇಲ್ಲ ಸಾಹಿತ್ಯ, ಹೋಳಿ ಹಬ್ಬ ಅಂದ್ರೆ ನೀವು ಬಣ್ಣ ಹಚ್ಕೊಳ್ಳೇಬೇಕು ಅಂತ ಸಾಹಿತ್ಯ ಬೇಡ ಬೇಡ ಅಂದ್ರೂ ಕೂಡ ಕರ್ಣ ಸಾಹಿತ್ಯಗೆ ಬಣ್ಣ ಹಚ್ಚೇ ಬಿಡ್ತಾನೆ. ಅದೇ ಟೈಮ್ಗೆ ಸಾಹಿತ್ಯ ಕೂಡ ಕೆನ್ನೆ ಮೇಲಿರೋ ಬಣ್ಣನ ಒರ್ಸ್ಕೊಳಕ್ ಹೋಗ್ಬಿಟ್ಟು ಅದನ್ನ ಮತ್ತೆ ಕರ್ಣಗೆ ವಾಪಸ್ಸು ಶರ್ಟಿಗೆ ಹಚ್ಬಿಡ್ತಾಳೆ. ಸೊ ಅಲ್ಲಿಗೆ ಒಬ್ರಿಗೊಬ್ರು ಬಣ್ಣನೂ ಕೂಡ ಹಚ್ಕೊಂಡ್ ಬಿಟ್ರು ಅವ್ರು. ಅವಾಗ ಸಾಹಿತ್ಯ ಕೋಪ ಮಾಡ್ಕೊಂಡು, ಬೇಡ ಅಂದ್ರೂನು ಕೂಡ ನನ್ಗೆ ಬಣ್ಣ ಹಚ್ಚುತ್ತೀರಾ ಅಲ್ವಾ, ನೋಡಿ ಇವಾಗ ಏನ್ ಮಾಡ್ತೀನಿ ಅಂದಾಗ, ಅಯ್ಯೋ ಸಾಹಿತ್ಯ ಏನು ಮಾಡ್ಬೇಡಿ ಅಂತ ಕರ್ಣ ಫುಲ್ ನಾಟಕ ಮಾಡ್ತಾ ಇರ್ತಾನೆ. ಅವಾಗ ಸಾಹಿತ್ಯ ಕೂಡ ಅಲ್ಲೇ ಇರೋ ಬಣ್ಣನ ತಗೊಂಡ್ಬಿಟ್ಟು ಕರ್ಣಗ ಹಾಕೇ ಬಿಡ್ತಾಳೆ. ಕರ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಹೋಳಿನ ಆಡ್ತಾ ಇರ್ಬೇಕಾದ್ರೆ ಈ ಕಡೆ ಪ್ಲೇಟ್ ನ ತಗೊಂಡು ಇನ್ನೇನು ಸಾಹಿತ್ಯಗೆ ಹಾಕಕ್ ಹೋಗ್ಬೇಕು ಅಂದಾಗ ಸಾಹಿತ್ಯ ಇಯರಿಂಗ್ಸ್ ಇಲ್ಲಿ ಕರ್ಣ ಶರ್ಟಿಗೆ ಸಿಗಾಕೊಂಡ್ ಬಿಡುತ್ತೆ. ಅವಾಗ ಅಯ್ಯೋ ಹತ್ರ ಇದ್ರೂನು ಕೂಡ ಎಷ್ಟು ಮುದ್ದಾಗಿ ಇದೀರಾ ಅಲ್ವಾ ಅಂದಿದ ತಕ್ಷಣ ಸುಮ್ನೆ ಹೋದ್ರೆ ಸರಿ ಕರ್ಣ ಅಂತ ಹೇಳ್ತಾರೆ. ಅವಾಗ ಕರ್ಣ ಬೇಕು ಅಂತಾನೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ, ಅಯ್ಯೋ ಕರ್ಣ ಇರಿ, ನನ್ನ ಇಯರಿಂಗ್ಸ್ ನಿಮ್ ಶರ್ಟಿಗೆ ಸಿಗಾಕೊಂಡಿದೆ, ಅದನ್ನ ಬಿಡ್ಸ್ಕೊಂಡ್ ಮೇಲೆ ನೀವ್ ಎಲ್ಲಿ ಬೇಕಾದ್ರೂ ಹೋಗಿ ಅಂತ ಇಲ್ಲಿ ಸಾಹಿತ್ಯ ಇಯರಿಂಗ್ಸ್ ನ ಬಿಡ್ಸ್ಕೊಳ್ತಾ ಇರ್ತಾಳೆ. ಅವಾಗ ಅದನ್ನ ಕರ್ಣ ಕೂಡ ನೋಡ್ಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾನೆ. ಇನ್ನು ಸಾಹಿತ್ಯ ಇಯರಿಂಗ್ಸ್ ನ ಬಿಡ್ಸ್ಕೊಂಡಿದ ತಕ್ಷಣ ಈ ಕಡೆಗೆ ಮನೆಗೆ ಕಾಲ್ ಮಾಡ್ಬೇಕು ಅಂತ ಬರ್ತಾಳೆ. ಇನ್ನು ಸಿಂಚನ ಕೂಡ ಕರ್ಣಗೆ ಬಣ್ಣ ಹಚ್ಬೇಕು ಅಂತ ಬಂದಿದ ತಕ್ಷಣ ಕರ್ಣ ಫುಲ್ ಕೋಪ ಮಾಡ್ಕೊಂಡು ಆ ಕಡೆ ತಿರ್ಕೊಂಡ್ ಬಿಡ್ತಾಳೆ. ಅದನ್ನ ಸಿಂಚು ನೋಡ್ಬಿಟ್ಟು ತುಂಬಾ ಬೇಜಾರ್ ಮಾಡ್ಕೊಳ್ತಾಳೆ. ಅದೇ ಟೈಮಿಗೆ ಸಾಹಿತ್ಯ ಬಂದಿದ ತಕ್ಷಣ ಸಾಹಿತ್ಯಗೆ ಬಣ್ಣನ ಹಚ್ಬಿಟ್ಟು ಹ್ಯಾಪಿ ಹೋಳಿ ಅಂತ ಸಿಂಚನ ಹೇಳ್ತಾಳೆ. ಅದನ್ನ ನೋಡ್ಬಿಟ್ಟು ಈ ಕಡೆ ಸಾಹಿತ್ಯ ಫುಲ್ ಖುಷಿ ಆಗ್ಬಿಟ್ಟು ಸ್ವರೂಪ್ ಹತ್ರ ಮಾತಾಡ್ಬೇಕು ಅಂತ ಸಾಹಿತ್ಯ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಆ ಕಡೆ ಬಂದ್ಬಿಡ್ತಾಳೆ. ಇನ್ನು ಈ ಕಡೆ ಕರ್ಣ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅರುಂಧತಿ ಕೂಡ ಅಲ್ಲಿಗೆ ಬಂದ್ಬಿಟ್ಟು, ಈ ತರ ಹೋಳಿ ಆಚರಣೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕರ್ಣ, ತುಂಬಾ ಚೆನ್ನಾಗಿ ಡೆಕೋರೇಷನ್ ನ ಮಾಡ್ಸಿದ್ಯಾ ಅಂದಿದ ತಕ್ಷಣ ಕರ್ಣಗೆ ಶಾಕ್ ಆಗುತ್ತೆ. ಅಮ್ಮ ಏನ್ ಹೇಳ್ತಾ ಇದ್ದೀರಾ, ಇದನ್ನ ನೀವ್ ಅರೇಂಜ್ ಮಾಡಿದೀರಾ ಅಂತ ಅದು ನನ್ಗೆ ಹೇಳಿದ್ದು ಅಂದಿದ ತಕ್ಷಣ, ಏನು ನಾನ್ ಮಾಡಿಲ್ಲ ಕರ್ಣ, ನೀನ್ ಮಾಡಿದ್ಯಾ ಅಂತಾನೆ ನಾವೆಲ್ಲರೂ ಇಲ್ಲಿಗೆ ಬಂದಿರೋದು ಅಂತ ಅರುಂಧತಿ ಹೇಳ್ತಾಳೆ. ಅದೇ ಟೈಮಿಗೆ ಕರ್ಣ ಅಪ್ಪನು ಕೂಡ ಬಂದಿದ ತಕ್ಷಣ, ರೀ ಬನ್ನಿ ಇಲ್ಲಿ ಒಂದ್ ಸ್ವಲ್ಪ, ನೀವು ತಾನೇ ಈ ಹೋಳಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರೋದು ಅಂದಾಗ, ಏನು ನಾನಲ್ಲಪ್ಪ, ನೀವು ಮಾಡಿಸಿದೀರಾ ಅಂತ ನಾನ್ ಇಲ್ಲಿಗೆ ಬಂದಿರೋದು ಅಂತ ಅವರು ಕೂಡ ಮಾಡ್ಸಿಲ್ಲ ಅಂತ ಹೇಳ್ಬಿಡ್ತಾರೆ. ಅವಾಗ ಅರುಂಧತಿ ಗಾಬರಿ ಆಗಿದ ತಕ್ಷಣ, ಅಯ್ಯೋ ಇಷ್ಟಕ್ಕೆಲ್ಲ ಯಾಕೆ ಗಾಬರಿ ಆಗ್ತೀಯ, ಇರು ಮನೆಯವ್ರನ್ನ ಒಂದ್ಸತಿ ಕೇಳೋಣ ಅಂದ್ಬಿಟ್ಟು ಇಲ್ಲಿ ಹದ್ದು, ಭರತು, ಸಿಂಚನ, ವನಜ ಎಲ್ಲರನ್ನು ಕೂಡ ಕರೀತಾರೆ. ಕರೆದಿದ ತಕ್ಷಣ ಹೋಳಿ ಅರೇಂಜ್ಮೆಂಟ್ಸ್ ನೀವು ಮಾಡಿದ್ದು ಅಂದಿದ ತಕ್ಷಣ ಎಲ್ಲರೂ ಕೂಡ ಮಾತಾಡ್ಕೊಂಡು ಇಲ್ಲ ನಾವ್ಯಾರು ಮಾಡ್ಸಿಲ್ಲ ಅಂತ ಹೇಳ್ಬಿಡ್ತಾರೆ. ಆವಾಗ ಕರ್ಣಗಂತೂ ಫುಲ್ ಶಾಕ್ ಆಗುತ್ತೆ. ಈ ಕಡೆ ಅದು ಯಾರು ಅರೇಂಜ್ ಮಾಡ್ಸಿದ್ರೆ ಏನು, ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ, ಬನ್ನಿ ಬನ್ನಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ಹೋಳಿ ಆಡೋಕೆ ಹೋಗ್ಬಿಡ್ತಾರೆ. ಆದ್ರೆ ಈ ಕಡೆ ಕರ್ಣ ಫುಲ್ ಭಯ ಪಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಸಾಹಿತ್ಯ ಕೂಡ ಸ್ವರೂಪ್ಗೆ ಕಾಲ್ ಮಾಡಿ ಕ್ಯಾಪ್ಟನ್ ಟ್ಯಾಬ್ಲೆಟ್ ತಗೊಳ್ತಾ ಇದ್ದಾರ, ಈ ಕಡೆ ಚಿಕ್ಕಪ್ಪ ಚಿಕ್ಕಮ್ಮ ಗ್ರೀಷ್ಮ ಎಲ್ಲರೂ ಕೂಡ ಚೆನ್ನಾಗಿದ್ದಾರ ಅಂದಿದ ತಕ್ಷಣ, ಅಕ್ಕ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಕಣೆ, ಆದ್ರೆ ನನ್ಗೆ ನೀನು ತುಂಬಾ ನೆನ್ಪಾಗ್ತಾ ಇದೀಯ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಸ್ವರೂಪ್ ಕೂಡ ಸಾಹಿತ್ಯ ಹತ್ರ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಬ್ಲಾಕ್ ರೋಸ್ ಕಡೆಯವನು ಸಾಹಿತ್ಯ ಹತ್ರ ಬಂದ್ಬಿಡ್ತಾನೆ. ಅದು ಸಾಹಿತ್ಯಗೂ ಕೂಡ ಕಾಣುತ್ತೆ. ಆದ್ರೆ ಎಲ್ಲಿದ್ದಾನೆ ಅಂತ ಸಾಹಿತ್ಯಗೆ ಗೊತ್ತೇ ಆಗೋದಿಲ್ಲ. ಕರ್ಣ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಭರತ್ ಕೂಡ ಅಲ್ಲಿಗೆ ಬರ್ತಾನೆ. ಅಣ್ಣ ಏನಾಯ್ತು ಅಂದಿದ ತಕ್ಷಣ ಇದನ್ನ ಮನೆಯವ್ರು ಯಾರು ಅರೇಂಜ್ ಮಾಡಿಲ್ಲ ಅಂದ್ರೆ ಯಾರ್ ಮಾಡಿರ್ಬೋದು ಅಂತ ಕರ್ಣ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಹೌದು ಅಣ್ಣ, ನೀನ್ ಯೋಚನೆ ಮಾಡೋದ್ರಲ್ಲೂ ಕೂಡ ಅರ್ಥ ಇದೆ. ಯಾಕೆಂದ್ರೆ ಯಾರು ಯಾಕೆ ನಮ್ಗೆ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಇಡೀ ಫ್ಯಾಮಿಲಿನ ಇಲ್ಲಿಗೆ ಕರ್ಸ್ಕೊಳ್ತಾರೆ ಹೇಳಿ ಅಂದಿದ ತಕ್ಷಣ ಅಲ್ಲಿ ಇಟ್ಟಿರೋ ಬಣ್ಣ ಬ್ಲಾಸ್ಟ್ ಆಗ್ಬಿಡುತ್ತೆ. ಅವಾಗ ಕರ್ಣ ಕೂಡ ಇನ್ನೇನು ಬ್ಲಾಕ್ ರೋಸ್ ಅಂತ ಹೇಳ್ಬೇಕು, ಅದೇ ಟೈಮ್ಗೆ ಫಸ್ಟ್ ಬಣ್ಣ ಬ್ಲಾಸ್ಟ್ ಆಗಿದ್ ನೋಡ್ಬಿಟ್ಟು ಕರ್ಣಗೆ ಪಕ್ಕ ಅವನೇ ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಬ್ಲಾಸ್ಟ್ ಇಟ್ಟಿರೋದು ಸಾಹಿತ್ಯ ಸುತ್ತಮುತ್ತ. ಹೌದು, ಕರ್ಣ ಮತ್ತೆ ಸಾಹಿತ್ಯಗೆ ತುಂಬಾನೇ ದೂರ ಇರುತ್ತೆ. ಆ ಬ್ಲಾಕ್ ರೋಸ್ ಸಾಹಿತ್ಯ ಸುತ್ತನೂ ಕೂಡ ಇಲ್ಲಿ ಬಣ್ಣದ ಬ್ಲಾಸ್ಟ್ ನ ಇಟ್ಟಿರ್ತಾನೆ. ಅದು ಒಂದೊಂದಾಗಿ ಬ್ಲಾಸ್ಟ್ ಆಗ್ತಾ ಇರುತ್ತೆ. ಅದನ್ನ ಕರ್ಣ ಕೂಡ ಅಬ್ಸರ್ವ್ ಮಾಡ್ಬಿಡ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.